ರುದ್ರ, ನನ್ನ ಸಾಯಿಸ್ಬಿಡು ರುದ್ರ, ಸಾಯಿಸ್ಬಿಡು ನನ್ನನ್ನು, ಬದುಕಿಸ್ಬೇಡ. ನಿಂಗೆ ಹೆಂಗೆ ಇಷ್ಟ ಬರ್ತೈತೆ ಹಂಗೆ ಸಾಯಿಸು, ಸಾಯಿಸು ರುದ್ರ, ಸಾಯಿಸ್ಬಿಡು ನನ್ನನ್ನು. ರುದ್ರ ಸಾಯಿಸು, ರುದ್ರ ಸಾಯಿಸು. ನಮ್ಮ ಅಪ್ಪನ ಇಲ್ದಿತ್ತು ನಾನು ಇರಲ್ಲ. ಸಾಯಿಸ್ಬಿಟ್ಟು ರುದ್ರ, ನನ್ನನ್ನು ಸಾಯಿಸ್ಬಿಡು. ಅದೇ ನೀ ಅಪ್ಪ ನಿಂಗೆ ಬರ್ಕಂತ ರುದ್ರ ರುದ್ರ ಅಂತ. ರುದ್ರ ರುದ್ರ ಸಾಯಿಸ್ಬಿಡು ನನ್ನನ್ನು, ಸಾಯಿಸ್ಬಿಡು ನನ್ನನ್ನು. ರುದ್ರ ಸಾಯಿಸ್ಬಿಡು ನನ್ನನ್ನು, ಸಾಯಿಸ್ಬಿಡು ನನ್ನನ್ನು. ಅಯ್ಯೋ ಅದೇನಾಯ್ತು ನಿಂಕ ಬರಬಾರ್ದು ಹಂಗಂತ ಇದೆಯಾ ಒತ್ತುಟ್ಟಕ್ಕೆ? ಹಾ ಸರೋಜಿ ಬಂದ್ಬಿಟ್ಟ, ಬಂದ್ಬಿಟ್ಟ ಸರೋಜಿ. ನೋಡ್ ಸರೋಜಿ, ನಮ್ಮ ಅಪ್ಪನು ರಾಮ್ನ ಎಂತ ಕೆಲಸ ಮಾಡ್ಬಿಟ್ರು ನೋಡ್ ಸರೋಜಿ. ನಿನ್ಗೆ ಒತ್ತುಟಕ್ಕೆ ಏನಾಯ್ತು? ಏನಾಯ್ತು ನಿಂಕ? ಹಾ ಒತ್ತುಟಕ್ಕೆ ಕನ್ಸ್ ಕಾಣ್ದೇನೋ? ಅಯ್ಯೋ ಇದು ಕನಸ. ಏನಾಯ್ತು ನಿಂಕ? ಇವಳು ನೋಡು ಬೆಳ್ಳು ತುಪ್ಪದು. ಲೇ ತೆಗೆ ಬೆಳ್ಳು. ಅಬ್ಬಾ ದೇವ್ರೆ, ಎಂತ ದರಿದ್ರ ಕನ್ಸು ಬಿಟ್ಟು ಬಿಡ್ತಮ್ಮ. ಅಯ್ಯೋ ಅಮ್ಮ, ನನ್ನ ಪ್ರಾಣನೇ ಹೊರಟೋಗುತ್ತೆ ಸರೋಜಿ. ಅದೆಂತ ಕನ್ಸ್ ಕಾಣ್ಬಿಟ್ಟೆ? ಹಾ ನಾನು ಸತ್ತೇ ಹೋಗ್ಬಿಡ್ತಾ ಇದ್ನಿ ಅಷ್ಟೇ. ಇನ್ನ ಆ ಕನ್ಸೇನು ನಿಜನೇನಾಗಿದ್ರೆ ಎಂತ ಕನ್ಸು ಬಿಟ್ಟಿತ್ತು? ಏನ್ ದುಡ್ಡುಗಳು ಒಡೆಗಳು ಸಿಕ್ಕಿದ್ವೇನಾ? ನಿನ್ ದುಡ್ಡುಗಳು ಒಡೆಗಳು ಕಷ್ಟ ಬೆಂಕಿಕ್ಕ. ಅಯ್ಯೋ ಅಮ್ಮ ದೇವ್ರೆ, ಅಬ್ಬವ್ವ, ನನ್ನ ಜನ್ಮದಾಗ ಇಂಥ ಕನ್ಸಿನ ಮುಂದೆ ಬೀಳೋದು ಬೇಡ, ಇನ್ ಮುಂದೆ ಬಿದ್ದು ಇಲ್ಲಪ್ಪ, ಬೇಡ ಬೇಡ. ಹಂಗಾದ್ರೆ ಮಾವನು ಮನೆ ಜವಾಬ್ದಾರಿ ಎಲ್ಲ ನಿಂಗೆ ಕೊಟ್ಬಿಟ್ಟಿದ್ದಂಗವನೆ. ಹಾ ಅಯ್ಯೋ ಮನೆ ಜವಾಬ್ದಾರಿ ಎಲ್ಲ ಯಾರಿಗೆ ಬೇಕಮ್ಮ? ಯಾರಿಗೂ ಬೇಡ, ಮನೆ ಜವಾಬ್ದಾರಿನೇ ಬೇಡ. ನಾನು ಆರಾಮಾಗಿ ತೋಟದ ಕೆಲಸ ಮಾಡ್ಕೊಂಡಿರ್ತೀನಿ, ನಂಗೆ ಯಾವ ಸವಾಸನೂ ಬೇಡ. ಇನ್ನೆಂತ ಕನ್ಸು ಬಿದ್ದಿತ್ತು? ಹಾ ನಮ್ಮ ಅಪ್ಪನ ಎತ್ತದ್ನ ಎತ್ತದ್ ನಮ್ಮ ಅಪ್ಪನ ಆಚೆ ರಾಮನ್ ಜೊತೆ ಕೂತ್ಕೊಂಡಿರ್ಬೋದು ಯಾಕ? ಹಾ ಅಂದ ಮಗುವಿಂದ ಫಸ್ಟ್ ನಮ್ಮ ಅಪ್ಪನ ನೋಡ್ಬೇಕು ನಾನು. ಇವಳು ಕೆದ್ದಿದ ತಕ್ಷಣ ಹಾಲು ಕುಡಿಸ್ಬಿಡ್ಬೇಕು. ಬಾ ಕುಡಿಸ್ತೀನಿ ಬಾ. ಬೇಡ ದುಡ್ಡು ಬೇಡ, ಮುಂದ್ಗಡೆ ನಾಲ್ಕು ನುಗ್ಗು ಬರ್ತವೆ. ಇಂದ ಎತ್ಕೊಂಡೋಗ್ ಮಗುನ, ಇಂದ ಹಾಲು ಕುಡ್ಸೋಕ್ ಮಗುಕ. ಅದ್ಯಾಕ ಹಂಗ ಗಾಬರಿ ಬೀಳ್ತಾ ಇದೀಯಾ? ಇಲ್ಲ, ನಾನು ಫಸ್ಟ್ ನಮ್ಮ ಅಪ್ಪನ ನೋಡ್ಬೇಕು.
ಆಟ ಆಡ್ಕಪ್ಪ ರಾಮು. ಅಮ್ಮ ಹೊಡ್ತಾ ನಿನ್ನ? ಹಾಂ ಅಮ್ಮನ ಒಡೆಯನ ಡಿಶಮ್ ಡಿಶಮ್ ಅಂತ? ಹಾಂ ಕಳ್ಳನ ಮಗ ನೀನ.
ಹಾ ಏನ್ ರಾಮು?
ಅಯ್ಯೋ ನಿನ್ನ ಯಾಕೋ? ಹಾಂ ಏನಾಯ್ತು? ಎದಳ ಮೇಲಕ್ಕೆ.
ಅಪ್ಪ ನನಗೆ ಕ್ಷಮಿಸ್ಬಿಡಪ್ಪ, ನಾನೇನು ತಪ್ಪು ಮಾಡಿದ್ರೆ ನನಗೆ ಕ್ಷಮಿಸ್ಬಿಡಪ್ಪ. ಅಪ್ಪ ನಿನ್ಗೆ ಹೆಂಗ್ ಬೇಕು, ನಿನ್ನ ಮನ್ಸಿಗೆ ಹೆಂಗ್ ನೆಮ್ಮದಿ ಸಿಗ್ತೈತೆ ಹಂಗೆ ಹೊಡೆದ್ರು ಪರವಾಗಿಲ್ಲಪ್ಪ. ಅಪ್ಪ ನನಗೆ ಕ್ಷಮಿಸ್ಬಿಡಪ್ಪ. ಅಪ್ಪ.
ಅಯ್ಯೋ ಕ್ಷಮಿಸಂತ ತಪ್ಪು ಏನ ಮಾಡಿದ್ಯಾ? ಎದಳ ಮೇಲಕ್ಕೆ ಎದಳ.
ರಾಮು ನೀನು ಅಷ್ಟಪ್ಪ, ನನಗೆ ಕ್ಷಮಿಸ್ಬಿಟ್ರು. ನೀವೆಲ್ಲ ಬದುಕಕ್ಕೆ ಲಾಯಕ್ಕಿಲ್ಲ ಅಂದ್ರು ನೀವಾಗ ಯಾವಾಗ ಸತ್ತೋಗ್ಬಿಡ್ತೀನಿ. ನನಗೆ ಕ್ಷಮಿಸ್ಬಿಡಪ್ಪ ಅಪ್ಪ.
ಅಯ್ಯೋ ಒಳ್ಳೆ ಹುಚ್ಚು ಹುಡುಗನು. ಏನಾಯ್ತು? ಎದ್ದೇಳ ಮೇಲಕ್ಕೆ ಎದ್ದೇಳ. ರಾತ್ರಿ ರಾಮನ್ ಕೊಡ್ದೆ ಅಂತನಾ? ಹಾ ಬಿಡು, ಒಂದ್ ಮನೆ ಅನ್ಬೇಕು ಒಂದ್ ಮಾತು ಬರ್ತದೆ ಓದ್ತದೆ.
ಅಪ್ಪ ನನಗೆ ಕ್ಷಮಿಸಿದ್ದೀನಿ ಅಂತ ಹೇಳೋರ್ಗೂ ನಾನು ಎದ್ದೇಳಲ್ಲ.
ರಾಮು, ಇದು ನಿನ್ನ ಕೈ ಅಲ್ವಾ, ನಿನ್ ಕಾಲು ಅನ್ಕೊಂಡಿದ್ದೀನಿ, ನನಗೆ ಕ್ಷಮಿಸ್ಬಿಡ ರಾಮು. ನೀವೆಲ್ಲ ಇಲ್ಲ ಅಂತಂದ್ರೆ ನಾನಿಲ್ಲ, ನನಗೆ ಕ್ಷಮಿಸ್ಬಿಡ ರಾಮು.
ಅಯ್ಯೋ ಬೆಳಗ್ಗೆ ಬೆಳಗ್ಗೆ ಏನ ನಿಂದ? ಎದ್ದೇಳ ಮೇಲಕ್ಕೆ, ನಡೀತು ಹೊರಟೋದಕ್ಕ.
ಎಲ್ಲರಿಗೂ ನಮಸ್ಕಾರ. ಸ್ಟೋರಿಯಲ್ಲಿ ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡೆ, ಒಂದು ಸ್ವಲ್ಪ ಏನಾದರೂ ಚೇಂಜ್ ಮಾಡೋಣ ಅಂತ. ಮೇನ್ ಮೇನ್ ಪಾತ್ರನೇ ಶಾನ್ಭೋಗ್ರು ಮತ್ತು ರಾಮುನ ಇದರಿಂದ ರಿಮೂವ್ ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೆ. ನನ್ನನ್ನು ಯಾವಾಗ ಬಿಡ್ತೀರಾ ನಾನು ಅನ್ಕೊಳ್ಳೋ ಥರ ಸ್ಟೋರಿ ಮಾಡೋಕ್ಕೆ? ಹಾಂ, ನೀವು ಬಿಡಲ್ಲ, ಅದಕ್ಕೆ ನಿಮ್ಮ ದಾರಿಯಲ್ಲೇ ನಾನು ಬರ್ತೀನಿ, ಏನು ಮಾಡೋಕ್ಕಾಗಲ್ಲ.
ನೋಡಪ್ಪ ಹೆಂಗ್ ಬಿದ್ದೋಗೋನೆ, ಎದ್ದೇಳ ಮೇಲಕ್ಕೆ.
ಇದೇನ ಬೆಳಗ್ಗೆ ಬೆಳಗ್ಗೆ ದೊಡ್ಡನೆ? ಲೇ ದೊಡ್ಡನೆ, ಯಾಕೋ? ಯಾಕುಲ್ಲ ಬಿಡಮ್ಮ, ಯಾಕುಲ್ಲ. ನೋಡಪ್ಪ, ಅದೇನ ಬೆಳಗ್ಗೆ ಬೆಳಗ್ಗೆನೆ? ಇನ್ಮೇಲೆ ಹಂಗೆಲ್ಲ ಮಾಡಲ್ಲ ಬಿಡು. ತಪ್ಪಾಗೋಯ್ತು ರಾಮು, ತಪ್ಪಾಗೋಯ್ತು. ಓಯ್, ನೀನು ಆರ್ಡರ್ ಮಾಡ್ಮೇಲೆ ಕೊಡ್ತಿರೋದು ಆಗ್ತದೇನಪ್ಪ? ಎದ್ದೇಳ. ಹ್ಞೂ, ಅಪ್ಪನ ಕ್ಷಮಿಸಿದ್ದೀನಿ ಅಂತ ಹೇಳೋದಕ್ಕೂ ನಾನು ಎದ್ದೇಳಲ್ಲ.
ಅಯ್ಯೋ ಕ್ಷಮಿಸಿದ್ದೀನಿ, ಎದ್ದೇಳ. ಏನಾಯ್ತಾ? ಅತ್ ನೋಡತ್ಗೆ ಹೆಂಗ್ಸ್ರ ತಂಗಲ್ತಾ ಇರೋದು ಇವನ.
ಅಪ್ಪ ಅಪ್ಪ, ಪಟೇಲಪ್ಪನು, ಪಂಡಿತರು, ವಾಟರ್ ಮ್ಯಾನು, ಪಾಪಣ್ಣು ಯಾರು ಏನು ಹೇಳಿದ್ರು ನೀನು ನಂಬೇಡಪ್ಪ. ಅಪ್ಪ, ಕಣ್ಣಾಗ ನೋಡ್ಬೇಕು, ಕಿವಿಯಾಗ ಕೇಳಬೇಕು ತಾನೇ?
ಏನಾಯ್ತಾ? ಹಾ, ಏನಾಯ್ತು? ಏನು ಅವ್ರು ಹೇಳಂತ ತಪ್ಪು ಏನು ಮಾಡ್ದೆ ನೀನು?
ಅಪ್ಪ, ನೀನು ಕಣ್ಣಾಗ ನೋಡ್ಬೇಕು, ಕಿವಿಯಾಗ ಕೇಳಬೇಕು, ಅದನ್ನ ನಂಬೇಕು ತಾನೇ ನೀನು? ಯಾರ್ಯಾರು ಹೇಳಿದ ಮಾತು ಕೇಳಲ್ಲ ತಾನೇ?
ಲೈ, ನಮ್ಮ ಅಪ್ಪನು ನಮ್ಮಮ್ಮನ ಹೇಳ್ಕೊಟ್ಟಿರೋದೊಂದೇ, ಕಣ್ಣಾಗ ನೋಡಬೇಕು, ಕಿವ್ಯಾಗ ಕೇಳಬೇಕು, ಆಮೇಲೆ ಮಾತಾಡಬೇಕು ಅಂತ. ಸಾವಿರ ಜನ ಹೇಳಿದ್ರು ನಾನು ನಂಬಲ್ಲ. ನಾನು ಕಣ್ಣಾರೆ ನೋಡಿ ಕಿವಿಯಾರೆ ಕೇಳಿದ್ರೆ ಆವತ್ತು ನಾನು ಮಾತಾಡ್ತೀನಿ. ಯಾರ ನನ್ನ ಹತ್ರ ಬಂದು ಹೇಳೋದು? ಯಾರು ನನ್ನ ಹತ್ರ ಬಂದು ಹೇಳೋದು? ದಿಗಿಲು ಬೀಳ್ಬೇಡ ನೀನು, ನಾನಿದ್ದೀನಿ ನಿನ್ನ ಪಾಲ್ಕ. ಹಾಂ, ಅಯ್ಯ ಹೆಂಗ್ಸ್ರತ್ತಂಗೆ ಅಳ್ತಾ ಇದೆಯಾ? ನಿಲ್ಸು ಕಣ್ಣೀರ, ನಿಲ್ಸು ಕಣ್ಣೀರ.
ಅಪ್ಪ ಅಪ್ಪ ಅಪ್ಪ. ಅಯ್ಯೋ, ಏನಾಯ್ತು ಅಂತ ಇವನಿಲ್ಲ ಕೇಳ್ತವನೆ. ದೊಡ್ಡನೆ, ಯಾಕಪ್ಪ? ಯಾಕೋ ದೊಡ್ಡನೆ, ಏನಾಯ್ತು? ಅಪ್ಪ ಅಪ್ಪ.
ಅಯ್ಯೋ ಹುಚ್ಚುಡುಗ್ನೆ, ಯಾಕೆ ಅಳ್ತಾ ಇರೋದು ಇವಾಗ ನೀನು? ಹಾಂ,
ಅಪ್ಪ, ನೀನಿಲ್ಲ ಅಂದ್ರೆ ನಾನಿರಲ್ಲಪ್ಪ.
ಸುಮ್ಮನೆರಪ್ಪ, ಹೆಂಗ್ಸ್ರತ್ತಂಗೆ ಅಳ್ತಾರ? ಒಳ್ಳೆ ಹುಚ್ಚುಡುಗ್ನು ನೀನು.
ಅಪ್ಪ, ಒಳ್ಳೆ ಕತೆ ಆಯ್ತಲ್ಲಪ್ಪ ನಿಂದ. ಏನಾಯ್ತಪ್ಪ ದೊಡ್ಡನೆ? ಯಾಕೂ ಇಲ್ಲ ರಾಮು, ನಮ್ಮ ಅಪ್ಪನ್ ಬೇಕಷ್ಟೇ, ಯಾರು ಬೇಡ ನಂಕ.
ಅಯ್ಯೋ ಇಲ್ಲೇ ಇದ್ದೀನಲ್ಲೋ, ಒಳ್ಳೆ ಚಿಕ್ಕ ಮಕ್ಳು ಅರ್ತಂಗೆ ಅಳ್ತಾವ್ ನೋಡು, ನಮ್ಮಪ್ಪನು ನಮ್ಮಪ್ಪನು ಅಂತ. ಒಳ್ಳೆ ಹುಡುಗನ ಮದುವೆ ಆಗಿ ಮಗುವಾಗಿ ನೋಡಿವ್ನು, ಇನ್ನ ಎಳೆ ಮಗುವಂಗೆ ಆಡ್ತಾವನೆ.
ಅಯ್ಯೋ, ಏನು ಸಮಾಧಾನ ಮಾಡಪ್ಪ ಶಿವಪ್ಪ. ಅತ್ ನೋಡಿ ಹೆಂಗ್ ಅಲ್ತಾವನವನ.
ದೊಡ್ಡನೆ ಯಾಕೋ? ಹಾಂ, ಯಾಕೆ ಅಳ್ತಾ ಇರೋದು? ನಾನಿದ್ದೀನಲ್ಲ, ಯಾಕಪ್ಪ?
ನೀನ್ ಇರ್ಬೇಕಪ್ಪ, ನೀನ್ ಇರ್ಬೇಕು. ನೀನಿಲ್ಲ ಅಂದ್ರೆ ನಾವಿಲ್ಲಪ್ಪ.
ಅಯ್ಯೋ ಒಳ್ಳೆ ಹುಡುಗನ, ಸುಮ್ಮನೆ ಹೋಗ್ಲಿ, ಸುಮ್ಮನೆ ಅಳ್ಕೊಡ್ದು. ಅಷ್ಟಕ್ಕೆಲ್ಲ ಅಳ್ತಾರಾ? ಹಾಂ
ಅಪ್ಪ, ನನಗೆ ಕ್ಷಮಿಸಿದ್ಯಾ ತಾನೆ? ನಿನ್ ಕಿವಿಯಾರ ಕೇಳ್ಬೇಕು, ಕಣ್ಣಾಗ ನೋಡ್ಬೇಕು. ಆವತ್ ನೀನ್ ನನ್ನನ್ನು ಕೇಳ್ಬೇಕಪ್ಪ.
ಒಳ್ಳೆ ಹುಡುಗ ನೀನು. ನಡಿ, ಕಾಫಿ ಕುಡ್ಬಿಟ್ಟು ತೋಟದ ನಡಿ ಹೋಗೋಣ.
ಬಾಪ ಬಾ, ಕಾಫಿ ಕುಡಿ ಬಾ. ಬಾರೋ ದೊಡ್ಡನೆ ಬಾ.
ಹೋಗು ಕಾಫಿ ಕುಡಿ, ಹೋಗು ಹೋಗು ತೋಟದ ಹತ್ರಕ್ಕೆ ನಾನು ಬರ್ತೀನಿ, ಇಬ್ರು ಜೊತೆ ಹೋಗೋಣ ಹೋಗು.
ಅಣ್ಣ,
ಹೋಗ್ಲಿ ಬಿಡಪ್ಪ, ಏನೋ ತಪ್ಪು ಮಾಡವನೆ, ಅದಕ್ಕೆ ಪಶ್ಚಾತ್ತಾಪ ಪಡ್ತಾವನೆ, ಮುಂದೆ ತಿತ್ಕಂತಂದು ಬಿಡು.
ರಾಮು ಹಾಲು ಕುಡಿ ಬಾಪ.
ಯಾರಮ್ಮ ಹೇಳಿದ್ದ ನಿಂಗೆ ರಾತ್ರಿ ನಮ್ಮ ಮಗುನ ಒಯ್ಯ ಅಂತ? ಯಾಕಮ್ಮ ಒಯ್ದಿದ್ವ?
ಇವಾಗ ಇನ್ನ ಒಂದ್ ಬಿಡ್ತೀನಿ, ಇನ್ನ ಒಂದ್ ಬಿಡ್ತೀನಿ ಇವಾಗ.
ಓ, ಈರಮ್ಮನ ಮನೆಗೆ ಹೋಗ್ಬೇಕಾ?
ಓ, ನಮ್ಮ ಅಮ್ಮನ ಮನೆಗೆ ಹೋಗ್ಬೇಕು ನಾನು. ಹಾ <laughs> ನೋಡ್ದಮ್ಮವ ಹೆಂಗ್ ಹೇಳ್ತಾನೆ?
ಹೇಳ್ತಾನಮ್ಮ ಅವನು, ಹೇಳ್ತಾನೆ. ಕಳ್ಳ ಅವನು, ಕಳ್ಳ ಅವನು. ದಮ ದಮ ಅಂತ ಓದ್ಬಿಟ್ಲಮ್ಮ. ಇಂದಮ್ಮ ಹಾಲು ಕುಡ್ಸೋಕಮ್ಮ, ನಾನು ಓದ್ತೀನಿ ತೋಟದ ಹತ್ರ ಕೆಲಸ ಅದೇ. ಬೇಡ ಹೋಗಪ್ಪ, ಏನು ಬಿಸಿಲು ಬರೋರ್ಗು ಅಷ್ಟೇ ಕೆಲಸ ಮಾಡೋಕ್ಕಾಗೋದು, ಆಮೇಲೆ ಮನೆಗೆ ಬಂದ್ಬಿಡ್ತೀನಿ. ರೆಡಿ ಸಮಯ ಹೋಗು, ಅಮ್ಮ ಹತ್ರಕ್ಕೆ ಹೋಗು. ರಘುವ, ಇದನ್ನ ಟಾರ್ಪಲ್ ಹಾಕಿಟ್ ಕೇಳ್ಕಪ್ಪ.
ಹ್ಞೂ ಹೇಳ್ಕೊಂತೀನಪ್ಪ.
ಹಂಗೆ ಹೇಳ್ಕ, ಹಂಗೆ ಹೇಳ್ಕ.
ಅಪ್ಪ ಅಪ್ಪ ನಾನು ಹೇಳಿಲ್ಲಪ್ಪ, ಬೇಡಪ್ಪ ಇಲ್ಲ ಮಲ್ಕೊಳ್ಳೋಣ ಅಂತ ನೀನೇ ಕೇಳಿಲ್ಲ. ನೋಡ್ದಪ್ಪ, ದಪ್ಪ ಗಡ್ಡೆ ಎಲ್ಲ ಯಾರೋ ಎತ್ಕೊಂಡು ಹೊರಟೋಗ್ಬಿಟ್ಟವ್ರೆ. ಅಪ್ಪ ಎಷ್ಟು ಕಷ್ಟ ಬಿದ್ದಿದ್ರಪ್ಪ. 5 ಗಂಟೆಗೆ ಬಂದು ನೀರು ಕಟ್ಟೋದು, ಅದಕ್ಕೆ ಮದ್ದು ಹಾಕೋದು, ಎಷ್ಟೊಂದು ಕಷ್ಟ ಬಿದ್ದಿದ್ರಪ್ಪ. ಎಲ್ಲ ಎತ್ಕೊಂಡು ಹೊರಟೋಗೋರಲ್ಲಪ್ಪ. ಅಪ್ಪ ಮಾತಾಡಪ್ಪ, ಯಾಕಪ್ಪ ಹಂಗೆ ನಿಂತ್ಕೊಂಡಿದ್ಯಾ?
ಎಂಥ ಕೆಲಸ ಆಗುತ್ತೆ ರಘು? ಹಾಂ, ಯಾರಿರ್ಬೋದಪ್ಪ? ನನಗೆ ಈ ಗಡ್ಡೆ ಒಳ್ಳೆ ರೇಟ್ ಹೋಗ್ತೈತೆ ಅಂತ ಆಸೆ ಇತ್ತು, ಅದನ್ನೇ ಎತ್ಕೊಂಡು ಹೋಗೋರಂತಂದರೆ ಎಂಥ ಜನ ಇರ್ಬೇಕು ರಘು? ಹಾಂ,
ಅದಕ್ಕೆಪ್ಪ ನಾನು ಹೇಳಿದ್ದು ಇಲ್ಲೇ ಮಲ್ಕೊಳ್ಳೋಣ ಅಂತ. ನೀನು ಯಾರು ಬರಲ್ಲ ನಡಿಯಪ್ಪ ಅಂದೆ. ನೋಡ್ದಪ್ಪ ಇವಾಗ ಎಂತ ಕೆಲಸ ಆಯ್ತು.
ಯಾರಿರ್ಬೋದು? ಯಾರು ಅಂದಾಜಿಗೆ ಸಿಗ್ತಾ ಇಲ್ಲಲ್ಲಪ್ಪ ನಂಗೆ. ಹಾಂ ರಘು, ಯಾರಿರ್ಬೋದಪ್ಪ?
ನಂಗೂ ತಿಳಿತಾ ಇಲ್ಲಪ್ಪ ಯಾರಂತ. ಅಪ್ಪ ಚಿಕ್ಕಪ್ಪನ ಎತ್ಕೊಂಡೋಗಿತ್ತಾನ?
ಏನೋಪ್ಪ ನನಗೂ ತಿಳಿದು ನಂಗೂ
ಅಪ್ಪ ಒಂದು 550 ಕೆಜಿ ಇರ್ಲಿಲ್ಲಪ್ಪ ಅದು ಗಡ್ಡೆ.
ಇತ್ತಪ್ಪ, ಇನ್ನೂ ಜಾಸ್ತಿನೇ ಇತ್ತು.
ಅಪ್ಪ ಇವಾಗ ಏನು ಮಾಡೋದಪ್ಪ? ಹೋಗತ್ತು ಮುಂಡಿವರ್ ಕೇಳ್ಬಿಡಪ್ಪ, ಹಾಕೊಂಡು ಹೊರಟೋಗ್ಲಿ.
ಇವತ್ತೇ ಕೊಟ್ಬಿಡೋಣ ಅಂತೀಯನಪ್ಪ?
ಅಲ್ಲಪ್ಪ ಇನ್ನ ಯಾರನ್ನ ಇದನ್ನ ಎತ್ಕೊಂಡು ಹೊರಟೋದ್ರೆ ಏನು ಮಾಡೋದು? ಹಾಂ
ಸರಿ, ನಾನು ಇಲ್ಲಿ ಗಡ್ಡೆ ಹತ್ತಿರ್ತೀನಿ, ನೀನು ಹೋಗಿ ಮಂಡಿಯವ್ರು ಕೇಳ್ಬಿಟ್ಟು ಬಂದ್ಬಿಡೋಗಪ್ಪ, ಕೊಟ್ಬಿಡೋಣ. ಸಿಗ್ತಾರೆ ಹೋಗು, ಯಾರನ್ನೋದು ಪತ್ತೆ ಹಚ್ಚನ ಹೋಗು, ಬಿಟ್ಟರೆ ಆಗ್ತದ ಇಷ್ಟಕ್ಕೆ, ಸಿಗ್ತಾರೆ ಹೋಗು.
ಯಾರಿರ್ಬೋದಪ್ಪ? ಏನೋ ಅಂದಾಜು ಐತೇನಪ್ಪ ನಿಂಗ?
ಇಲ್ಲಪ್ಪ, ನನಗೇನು ಅಂದಾಜಿಲ್ಲ.
ಹ್ಞೂ ಸರಪ್ಪ, ನಾನು ಹೇಳ್ಬಿಟ್ಟು ಬರ್ತೀನಿ. ಹಾಂ ಇವತ್ತು ಸ್ಕೂಲ್ ರಜೆ ಹಾಕ್ತೀನಿ, ರೂಪ ಕೇಳ್ತೀನಿ.
ಹೆಂಗೆ ತುಂಬಿಸ್ಬಿಡೋಣಪ್ಪ, ನಾವು ಇಲ್ಲೇ ನಿಂತ್ಕೊಂಡು.
ಕಷ್ಟಪಟ್ಟು ಬೆಳೆದು ಬೆಳೆ ಹಿಂಗಾಗ್ಬಿಟ್ರೆ ಹೊಟ್ಟೆ ಗುರಿಯಲ್ಲೇನಪ್ಪ?
ಉರಿತೈತಪ್ಪ, ಯಾಕೆ ಉರಿಯಲ್ಲ? ಎಷ್ಟು ಕಷ್ಟಪಟ್ಟಿದ್ದೀನಿ ನಾನು ನೀನು. ಹಾಂ.
ಹ್ಞೂ ಸರಿನಪ್ಪ, ನಡಿ ಹೋಗಿ ಹೇಳ್ಬಿಟ್ಟು ಹೋಗಿ ಬಿರಿ ಹೋಗಿ.
ಮುಂದುವರಿಯುವುದು.